ನೋಡ್ರಿ, ನಾ ವಿಡಿಯೋನ ಮಾಡ್ತೇನೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ಇಲ್ಲಿ ಸೂಪರ್ ಆಗಿದ್ದೀನಿ ನೋಡ್ರಿ. ನೋಡ್ರಿ, ಇವತ್ತು ಯಾರು ಬಂದಿದ್ದಾರೆ ನಮ್ಮ ಆಶ್ರಮಕ್ಕೆ ಅಂದರೆ ಹುಣಸಾಳದಿಂದ ಪ್ರಭು ಶಾಸ್ತ್ರಿಗಳು ಅಂಥೇಳಿ ಬಂದಿದ್ದಾರೆ.
ಹ್ಞೂ, ಜೈ ಸಿದ್ಧಾರೂಢ. ಪಟ್ಕಾಸ್ಕೋತ ಬೇರೆನಾ ರೀ.
ಹುಬ್ಬಳ್ಳಿ ಸಿದ್ಧಾರೂಢ ಮಠದ ಎಲ್ಲ ಕೆಲಸಗಳಿಗೆ ಜವಾಬ್ದಾರಿಗಳನ್ನು ತಗೊಂಡಾರ ನೋಡ್ರಿ ಇವರು.
ಹಿಂದಿನ ಮಾಡ್ತಾರ.
ಸಿದ್ಧಾರೂಢ ಜನ ಜಾತ್ರೆ ಇದೆ ನಾಳೆ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟರ ತನಕ ಸಿದ್ಧಾರೂಢ ಜನ ಹುಬ್ಬಳ್ಳಿ ಸಿದ್ಧಾರೂಢ ಜನ ಜಾತ್ರೆ ಇದೆ.
ಇಲ್ಲ ಇಲ್ಲ ಇಲ್ರಿ. ಏ ಇಲ್ರಿ ಇಲ್ರಿ, ನಾ ಎಲ್ಲ ಎಲ್ಲ ಅದನ್ನ ಈಗ ನಮ್ದು ಹಿಡ್ಕೊಂಡು ಎಲ್ಲ ನಿಮ್ಮದು ಬರ್ತದೆ. ನಾವು ನೋಡ್ದ ಅವ್ರದ್ದು ಹಿಂಗೆ ಹಿಡಿಯತ್ತಾರಲ್ರಿ, ನಾವು ಅದ್ರೊಳಗೆ ಎಲ್ಲ
ಜಾತ್ರೆಯ ನಿಮಿತ್ತವಾಗಿ ನಮ್ಮ ಅಪ್ಪಾಜಿಯವರಿಗೆ ಪತ್ರಿಕೆಯನ್ನು ಕೊಟ್ಟು ಹೋಗಲಿಕ್ಕೆ ಬಂದಿದ್ದಾರೆ ನೋಡ್ರಿ ಪ್ರಭು ಸ್ವಾಮಿಗಳಂತ.
ತಿರ್ಗ್ಯಾಗ ಬರ್ತದ್ರಿ.
ಇಲ್ಲಿ ಬಿಳಿ ಬಟ್ಟೆ ಹಾಕಿದ್ದಾರೆ ನೋಡ್ರಿ. ನಮ್ಮ ಅಪ್ಪಾಜಿಯವರ ಬಾಜು ಕುಂತಾರ ನೋಡ್ರಿ ಈಚೆ ಕಡೆ ಕಡಿಶಡಿ ಅವರು ಪ್ರಭು ಸ್ವಾಮಿಗಳಂತ.
ಗಡಪ್ರಭದ ಹೆಸರು ಹಾಕ್ಬಿಡು. ಯಾವಾಗ ಮಂದಿ ಐತಿ ಮೊದಲ.
ನಡು ನಮ್ಮ ಅಪ್ಪಾಜಿಯವ್ರು ಕೂತಾರ. ನಮ್ಮ ಅಪ್ಪಾಜಿಯವರ ಬಲಗಡೆ ನಮ್ಮ ಗುರು ಬಸವ ಸ್ವಾಮೀಜಿಯವರು ಕೂತಾರ ನೋಡ್ರಿ.
ಅಮ್ಮ ಬರ್ಲಿಲ್ಲ, ಅಮ್ಮ ಬಾ ಇಲ್ಲಿ, ಬಾ ಇಲ್ಲಿ, ಹಿಂದ್ ಬಾ. ಈ ಹಿಂದ್ ಬಾ, ಮುಂದ್ ಬಾ ಅಂತ ಕಟ್ ಮಾಡಕ್ ಬರ್ತೈತಲ್ಲ ಅದು.
ನೋಡ್ರಿ, ಈಚೆ ಕಡೆ ನಮ್ಮ ಗೀತಕ್ಕ ಇದಾರೆ. ಗೀತಕ್ಕನ ಫ್ರೆಂಡ್ಸು ಹೆಸರು ಏನೋ ಇದೆ, ಗೊತ್ತಿಲ್ಲ,
ಏನ್ ಹೋಗ್ಲಾರಿ.
ಹೌದು ಹೌದು, ಹಂಗೆ ಬಿಟ್ಬಿಡ್ತೀನಿ ಮತ್ತೆ.
ಬರ್ತಾ ಇಲ್ಲ ಹೆಸರು ನೆನಪು. ನೋಡ್ರಿ, ನಮ್ಮ ಸತ್ಯಪ್ಪಣ್ಣ ಇದ್ದಾರೆ, ನಮ್ಮ ಮಾಯಪಪ್ಪ ಇದ್ದಾರೆ, ಲಕ್ಷ್ಮೀಬಾಯಿ ಅಕ್ಕ ಇದ್ದಾರೆ ಇವ್ರ.
ಮಾತಾಡ್ಬೇಡ ಗಪ್. ಆಗ ಒಮ್ಮೆ ಬಂದ್ ಮಾಡ್ರಿ ಅದನ್ನ. ನಮ್ದು ಎಷ್ಟು ಸಲ ಹೇಳುದು ಮಾತಾಡಬಾರ್ದು, ಬಾಯಾಗ ಇದನ್ನ ಹಾಕೊಂಡ್ಬಿಡ್ತೀವಿ.